ನಲವತ್ತು ಕೋಟಿ ಒಂದ್ಸಲ, ನಲವತ್ತು ಕೋಟಿ ಎರಡ್ ಸಲ.
ನೂರು ಕೋಟಿ.
ಪಂಚರ್ ಆಗಿರೋ ತನ್ನ ಸೈಕಲ್ ರಿಪೇರ್ ಮಾಡೋಕೆ ದುಡ್ಡಿಲ್ಲದ ಭಿಕಾರಿ ಮನೆಯಳಿಯ ಒಂದು ಡೈಮಂಡ್ ಕಲ್ಲಿಗಾಗಿ ಹೇಗೆ ನೂರು ಕೋಟಿಯ ಹರಾಜ್ ಕರ್ದ? ದೇಶದ ಬೆಲೆ ಬಾಳುವ ಆ ಡೈಮಂಡ್ ನ ದೊಡ್ಡ ದೊಡ್ಡ ಶ್ರೀಮಂತರು ಖರೀದಿ ಮಾಡೋಕಾಗ್ದಿರುವಾಗ ಅದನ್ನ ಹೇಗೆ ಒಬ್ಬ ಭಿಕಾರಿ ಮನೆ ಅಳಿಯ ಖರೀದಿ ಮಾಡ್ದ? ಟೈಗರ್ ಓಡು, ಅವರು ನಿನ್ನನ್ನು ಕೊಲ್ತಾರೆ ಕಂದ ಅಂತ ತಂದೆ ಸಂಜಯ್ ಐದು ವರ್ಷದ ಸಾಮ್ರಾಟ್ನಿಗೆ ಹೇಳ್ತಿದ್ದ. ಸಂಜಯ್ ಮಾಫಿಯಾ ಗುಂಡಿನ ಗೂಂಡಾಗಳಿಂದ ಗುಂಡಿಗೆ ಬಲಿಯಾಗಿದ್ದರು. ಕೊನೆ ಹೆಸರು ಎಳಿತಾ ಒಂದು ಚಿನ್ನದ ಉಂಗುರವನ್ನ ತನ್ನ ಮಗನಿಗೆ ನೀಡಿ, ನನ್ನ ಶತ್ರು ರಾಣನ ಮುಖ ನೆನ್ಪಿಟ್ಕೋ, ಒಂದಲ್ಲ ಒಂದಿನ ಅವನು ನಿನ್ ಕಣ್ಮುಂದೆ ಬರ್ತಾನೆ, ಅವನನ್ನ ನೀನೇ ಕೊಲ್ಬೇಕು ಮಗನೇ ಎಂದು ಹೇಳಿ ಕಣ್ಮುಚ್ಚಿದರು. ಐದು ವರ್ಷಕ್ಕೆ ತಂದೆ ತಾಯಿಯನ್ನು ಕಳೆದುಕೊಂಡು ಅನಾಥನಾದ ಸಾಮ್ರಾಟ್ ಒಂದು ಅನಾಥಾಶ್ರಮದಲ್ಲಿ ಬೆಳೆದು ಕಷ್ಟಪಟ್ಟು ಓದಿದ ನಂತರ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡ್ತಾ ಜೀವನ ಸಾಗಿಸುತ್ತಿದ್ದ. ಅವನಿಗೆ ವೈಭವಿ ಎಂಬ ಪ್ರೀತಿಯ ಹುಡುಗಿ ಇದ್ದಳು. ಆದರೆ ಬಡವನಾಗಿದ್ದ ಸಾಮ್ರಾಟ್ಗೆ ಕೈಕೊಟ್ಟು ಶ್ರೀಮಂತ ಜಗನ್ನೊಂದಿಗೆ ಸಂಬಂಧ ಬೆಳೆಸಿ ಸಾಮ್ರಾಟ್ನನ್ನ ಅವಮಾನಿಸಿದಳು. ಪ್ರೀತಿಯನ್ನ ಕಳೆದುಕೊಂಡ ಸಾಮ್ರಾಟ್ ಆಕೆಯನ್ನ ಮರೆಯಲು ಮದ್ಯಪಾನ ಮಾಡಿ ಮತ್ತು ಹೆಚ್ಚಾಗಿ ರಸ್ತೆಯಲ್ಲಿ ಬಿದ್ದಿರುವಾಗ ನಿಗೂಢ ಶ್ರೀಮಂತ ಬಿಸ್ನೆಸ್ ಟೈಕೂನ್ ಯಾವುದೋ ಒಂದು ರಹಸ್ಯ ಕಾರಣಕ್ಕೆ ಅವನನ್ನ ಕರ್ಕೊಂಡೋಗಿ ಶ್ರೀಕಂಠದತ್ತ ಅನ್ನೋ ದೊಡ್ಡ ಬಿಸ್ನೆಸ್ ಮ್ಯಾನ್ ಮೊಮ್ಮಗಳಾದ ಸಾನ್ಯಾ ಪಾರ್ಟಿ ಮಾಡಿ ಸ್ಟೇ ಆಗಿದ್ದ ಹೋಟೆಲ್ನ ರೂಮ್ಗೆ ತಂದು ಬಿಟ್ಟಿದ್ದ. ಮರುದಿನ ಮುಂಜಾನೆ ಇದ್ದಕ್ಕಿದ್ದಂತೆ ಸಾನ್ಯಾ ಮಲಗಿದ್ದ ಹೋಟೆಲ್ನ ರೂಮ್ ಡೋರ್ ಬೆಲ್ ಆಯ್ತು. ತಕ್ಷಣ ಗಾಬರಿಯಲ್ಲಿ ಮೇಲೆದ್ದ ಸಾಮ್ರಾಟ್ ಮಂಜು ಮಂಜಾಗಿರೋ ತನ್ನ ಕಣ್ ತೆರೆದು ನೋಡಿದ್ದ. ಆತನ ಪಕ್ಕ ಒಬ್ಳು ಸುಂದರ ಹುಡುಗಿ ಮಲಗಿದ್ಲು. ಸಾನ್ಯಾ ಕೂಡ ಎಚ್ಚರಗೊಂಡಾಗ ಸಾಮ್ರಾಟನ್ನ ನೋಡಿ ಆತಂಕಕ್ಕೊಳಗಾಗಿ, ಯಾರು ನೀನು, ಇಲ್ಲಿಗೆ ಹೇಗ್ ಬಂದೆ ಅಂತ ತನ್ನ ಎರಡು ಕೈಗಳಿಂದ ಬೆಡ್ಶೀಟ್ ಮುಚ್ಕೊಂಡು ಹೇಳಿದ್ಲು. ಅಷ್ಟರಲ್ಲಿ ಡೋರ್ ಒಡೆದು ಒಳಗ್ ಬಂದ ಸಾನ್ಯಾ ತಾತ ಶ್ರೀಕಂಠದತ್ತ ಸಾನ್ಯಾ ಮತ್ತು ಸಾಮ್ರಾಟ್ ಅವರನ್ನ ಆರೆಬೆತ್ತಲಾಗಿ ಜೊತೆಯಲ್ಲಿ ಮಲಗಿರೋದನ್ನ ಕಂಡು ಕೋಪಗೊಂಡು ಸಾಮ್ರಾಟ್ನಿಗೆ ತನ್ನ ಬಾಡಿಗಾರ್ಡ್ಸ್ಗೆ ಹೇಳಿ ಚೆನ್ನಾಗಿ ಥಳಿಸಿದ್ದ. ಸಾನ್ಯಾ ತನ್ನ ತಾತನ ಬಳಿ, ಇವನು ಯಾರಂತಲೇ ಗೊತ್ತಿಲ್ಲ, ಇವನು ಹೇಗ್ ಬಂದ ಅಂತಲೂ ಗೊತ್ತಿಲ್ಲ ಅಂತ ಏನೇನೋ ಹೇಳಕ್ ಹೋದ್ಲು. ಆಗ ಶ್ರೀಕಂಠದತ್ತ ಸಾನ್ಯಾ ಕಪಾಳಕ್ಕೆ ಒಂದೇ ಟಾಕಿ, ಮಾರ್ಗೆಟ್ಟವಳೆ, ನಮ್ ಮರ್ಯಾದೆ ಕಳಿಬೇಕಂತ ಎಷ್ಟು ವರ್ಷದಿಂದ ಕಾಯ್ತಿದ್ದೆ ಅಂತ ರೇಗಿದ್ರು. ಸಾನ್ಯಾಗಂತೂ ಆಕಾಶನೇ ಕಳಚಿ ತಲೆ ಮೇಲೆ ಬಿದ್ದಾಗಾಯ್ತು. ನಂತರ ಶ್ರೀಕಂಠದತ್ತ ಅವರು ತಮ್ಮ ಕುಟುಂಬದ ರೀತಿ ರಿಜಾಯಿತಿ ಪ್ರಕಾರ ವಂಶದ ಮರ್ಯಾದೆ ಕಾಪಾಡಿಕೊಳ್ಳಲು ಆ ಕ್ಷಣದಲ್ಲೇ ಸಾನ್ಯಾ ಮತ್ತು ಸಾಮ್ರಾಟ್ನಿಗೆ ಮಾತಾಡಲು ಅವಕಾಶ ಕೊಡದೆ ಇಬ್ಬರಿಗೂ ಮದುವೆ ನಿಶ್ಚಯ ಮಾಡಿದ್ರು. ನಂತರ ಶ್ರೀಕಂಠದತ್ತ ಅವರು ಕೋಪದಲ್ಲಿ, ಸಾನ್ಯಾ, ಇವತ್ತು ನಡೆಯೋ ಡಾನ್ ಅಕ್ರಮ್ ಅವರ ಪಾರ್ಟಿಲಿ ನನ್ನ ಮುಂದಿನ ವಾರಸ್ದಾರ ನೀನೇ ಅಂತ ಅನೌನ್ಸ್ ಮಾಡ್ಬೇಕನ್ಕೊಂಡಿದ್ದೆ. ಆದ್ರೆ ನೀನು ಈ ನೀಚ ಕೆಲಸ ಮಾಡಿ ನನ್ನ ಆಸೆಗೆಲ್ಲ ತಣ್ಣೀರೆಸ್ತೆ. ನೀವಿಬ್ರು ನನಗೆ ಮುಖ ತೋರಿಸ್ಬೇಡಿ. ಒಂದ್ ವೇಳೆ ಪಾರ್ಟಿಗೆ ಬರ್ಲಿಲ್ಲ ಅಂದ್ರೆ ಜನ ಹತ್ತಾರು ಪ್ರಶ್ನೆ ಕೇಳ್ತಾರೆ, ಬಂದು ಎಲ್ಲಾದ್ರೂ ಮೂಲೆಲಿದ್ದು ತಿಂದು ಎದ್ದೋಗಿ ಅಂತ ಹೇಳಿ ಹೊರಟೋದ್ರು. ಕುಡಿದ ಅಮಲು ಇನ್ನೂ ಇಳಿಯದೇ ಇದ್ದ ಸಾಮ್ರಾಟ್ಗೆ ಏನಾಗ್ತಿದೆ ಅನ್ನೋದೇ ಅರ್ಥ ಆಗ್ಲಿಲ್ಲ. ಇತ್ತ ಕೇವಲ ಒಂದು ರಾತ್ರಿ ಕಳೆಯೋದ್ರೊಳಗೆ ಕೋಟ್ಯಾಧಿಪತಿಯಾಗಿದ್ದ ಸಾನ್ಯಾ ತಿರುಬೋಕಿನ ಮದುವೆ ಆದ್ರೆ ಭಿಕಾರಿಯಾಗಿದ್ದ ಸಾಮ್ರಾಟ್ ದೊಡ್ಡ ಮನೆತನಕ್ಕೆ ಅಳಿಯನಾಗಿ ಕೋಟ್ಯಾಧೀಶ್ವರನಾದ.
ಆದ್ರೆ ಆತ ಅಂದ್ಕೊಂಡ ಹಾಗೆ ತನ್ನ ಜೀವನ ಇರ್ಲಿಲ್ಲ. ಸಾಮ್ರಾಟನ್ನ ಕೂಲಿ ಆಳ್ಗಿಂತ ತೀರಾ ನೀಚವಾಗಿ ಸಾನ್ಯಾ ಮನೆಯಲ್ಲಿ ನೋಡೋಕೆ ಶುರು ಮಾಡಿದ್ರು. ಅದ್ರಲ್ಲೂ ಅತ್ತೆ ಶರ್ಮಿಳಾಗಂತೂ ಸಾಮ್ರಾಟ ನೆರಳ್ಕಂಡ್ರು ಉರ್ದು ಬೀಳೋಳು. ಸಂಜೆ ಆಯ್ತು. ಡಾನ್ ಅಕ್ರಮ್ ಮನೆಯಲ್ಲಿ ಪಾರ್ಟಿ ಆರ್ಗನೈಸ್ ಆಗಿತ್ತು. ಹೈ ಕ್ಲಾಸ್ ಜನರೇ ಸೇರಿದ್ದ ಪಾರ್ಟಿಗೆ ಸಾನ್ಯಾಳ ಜೊತೆ ಪಾರ್ಟಿಗೆ ಹೋದ ಸಾಮ್ರಾಟ್. ನೋಡೋಕೆ ಭಿಕಾರಿ ತರ ಕಾಣ್ತಿದ್ದ ಸಾಮ್ರಾಟ್ನ ನೋಡಿ ಅಲ್ಲಿದ್ದ ಶ್ರೀಮಂತ ವ್ಯಕ್ತಿಗಳಿಗೆ ಇರುಸು ಮುರುಸಾಗುತ್ತೆ. ಪಾರ್ಟಿಲಿ ತನ್ನ ಹಳೆಯ ಲವರ್ ವೈಭವಿ ಬಾಯ್ ಫ್ರೆಂಡ್ ಆದ ಜಗನ್ ಬಂದಿರೋದು ಸಾಮ್ರಾಟ್ಗೆ ಮತ್ತಷ್ಟು ಕಗ್ಗಂಟಾಗಿ ಬದಲಾಯ್ತು. ಆಗ ಜಗನ್ಗೆ ಸಾನ್ಯಾ ಮತ್ತೆ ಸಾಮ್ರಾಟ್ ಮದ್ವೆ ಆಗಿರೋ ವಿಷಯ ತಿಳಿದು, ಹೇ ಸಾನ್ಯಾ, ನಿಮ್ಮ ವಂಶದ ಬಿಸ್ನೆಸ್ ಬೆಳೆಸ್ತೀಯ ಅನ್ಕೊಂಡ್ರೆ ಈ ಬೀದಿ ನಾಯಿನ ಮದ್ವೆಯಾಗಿ ನಿಮ್ಮ ವಂಶ ಬೆಳೆಸ್ತಿದ್ಯಾ ಅಂತ ಹೀಯಾಳಿಸ್ತಾ ಅವಮಾನ ಸಹಿಸಲಾಗದೆ ಸಾಮ್ರಾಟ್ ಜಗನ್ಗೆ ತಕ್ಕ ಪಾಠ ಕಲಿಸ್ಬೇಕಂತ ಅಂದ್ಕೊಳ್ಳೋಷ್ಟರಲ್ಲಿ ಪಾರ್ಟಿಯ ಆಯೋಜಕ ಅಕ್ರಮ್ ಅಲ್ಲಿಗೆ ಬರ್ತಾನೆ. ಅಕ್ರಮ್ನ ಹೆಸರು ಕೇಳಿದ್ರೆ ಅಂಡರ್ ವರ್ಲ್ಡ್ ಶೇಕ್ ಆಗ್ತಿತ್ತು. ಸಾಮ್ರಾಟ್ ಅಂತ ಲೋ ಕ್ಲಾಸ್ ವ್ಯಕ್ತಿ ಪಾರ್ಟಿಗೆ ಬಂದಿರೋದು ಸಹಿಸದೆ ಜಗನ್ ಅಕ್ರಮ್ನ ಬಾಡಿಗಾರ್ಡ್ಸ್ಗೆ ಹೇಳಿ ಸಾಮ್ರಾಟ್ನನ್ನ ಹೊರ ಹಾಕಿಸಲು ನೋಡ್ತಾನೆ. ಆ ಸಣ್ಣ ಕ್ಲಾಶ್ ನಲ್ಲಿ ಅಚಾನಕ್ ಆಗಿ ಸಾಮ್ರಾಟ್ ಅಕ್ರಮ್ನ ಎದುರು ಎಡವಿ ಬೀಳ್ಬೇಕು ಅಷ್ಟರಲ್ಲಿ ಮುಷ್ಟಿ ಮಾಡಿ ನೆಲಕ್ಕೆ ಅಡ್ಡ ಹಿಡಿದು ಎದ್ದು ನಿಲ್ತಾನೆ. ಮೊದಲನೇ ಬಾರಿ ಅಕ್ರಮ್ ಮತ್ತೆ ಸಾಮ್ರಾಟ್ ಎದುರು ಬದಲಾಗ್ತಾರೆ. ಅಕ್ರಮ್ ಸಾಮ್ರಾಟ್ನ ಮುಖ ನೋಡಿ ತಾತ್ಸರ ಭಾವದಿ ಎತ್ಕೊಂಡೋಗಿ ಹೊರಗ್ ಬಿಸಾಕಿ ಅಂತ ಸನ್ನೆ ಮಾಡಬೇಕು ಅಷ್ಟರಲ್ಲಿ ಸಾಮ್ರಾಟ್ ಬೆರಳಿನಲ್ಲಿದ್ದ ಉಂಗುರವನ್ನ ಗಮನಿಸಿ ಶಾಕ್ ಆಗ್ತಾನೆ. ನಂತರ ಬಾಡಿಗಾರ್ಡ್ಸ್ಗೆ ಆತನನ್ನ ಬಿಡಲು ಹೇಳಿ ಮೈ ಬೆವರುತ್ತಾ ಕೈ ನಡುಗುತ್ತಾ ಆಶ್ಚರ್ಯದಿ ಸುತ್ತಲೂ ನೋಡಿ ಸಾಮ್ರಾಟ್ನನ್ನ ಪ್ರತ್ಯೇಕವಾಗಿ ಕರೆದುಕೊಂಡು ಸೀಕ್ರೆಟ್ ರೂಮ್ಗೆ ಹೋಗ್ತಾನೆ. ಎಲ್ರೂ ಇವತ್ತು ಸಾಮ್ರಾಟ್ ಕತೆ ಮುಗೀತು ಅಂತಲೇ ಅಂದ್ಕೊಂಡಿರ್ತಾರೆ. ಅದ್ರಲ್ಲೂ ಅಕ್ರಮ್ನಂತ ಡಾನ್ ಹೋಗಿ ಹೋಗಿ ಒಬ್ಬ ಡೆಲಿವರಿ ಬಾಯ್ನ ತನ್ನ ಸೀಕ್ರೆಟ್ ರೂಮ್ಗೆ ಕರ್ಕೊಂಡು ಹೋದ ಅಂತ ಯೋಚಿಸೋಕೆ ಶುರು ಮಾಡಿದ್ರು. ಆದ್ರೆ ಎಲ್ರಿಗೂ ಅಲ್ಲೊಂದು ಅಚ್ಚರಿ ಕಾದಿತ್ತು. ಸ್ವಲ್ಪ ಹೊತ್ತಲ್ಲೇ ಸಾಮ್ರಾಟ್ ಅಕ್ರಮ್ ಸೀಕ್ರೆಟ್ ರೂಮ್ ನಿಂದ ಹೊರಗೆ ಬಂದ. ಆತನ ಹಿಂದೆನೆ ಖುಷಿ ಖುಷಿಯಾಗಿ ನಗ್ತಾ ಅಕ್ರಮ್ ಸಹ ಬಂದ. ಅಯ್ಯೋ ದೇವ್ರೆ, ಈ ಭಿಕಾರಿನ ತುಂಡ್ ತುಂಡಾಗಿ ಕತ್ತರಿಸಿ ನಾಯಿನರಿಗೆ ಹಾಕ್ತಾರಂತ ಎಲ್ರು ಅಂದ್ಕೊಂಡಿದ್ರು. ಆದ್ರೆ ಅಲ್ಲಾದ ದೃಶ್ಯ ನೋಡಿ ತಮ್ ತಮ್ಮಲ್ಲೇ ಗುಸುಗುಸು ಮಾತಾಡೋಕೆ ಶುರು ಮಾಡಿದ್ರು. ಆದ್ರೆ ಒಳಗೇನಾಯ್ತು ಅನ್ನೋದು ಯಾರಿಗೂ ಗೊತ್ತೇ ಆಗ್ಲಿಲ್ಲ. ಮನೆಗೆ ಬಂದ ನಂತರ ಸಾನ್ಯಾ ಸಾಮ್ರಾಟ್ ಬಳಿ ಅಕ್ರಮ್ಗೂ ನಿನ್ಗೂ ಹೇಗೆ ಪರಿಚಯ ಅಂತ ಕೇಳ್ತಾಳೆ. ಆದ್ರೆ ಸಾಮ್ರಾಟ್ ಅದ್ಯಾವುದಕ್ಕೂ ಉತ್ತರ ಕೊಡದೆ ಹೇಳೋಕೆ ಇಷ್ಟ ಇಲ್ಲದೆ ಏನೋ ಒಂದು ನೆಪ ಹೇಳಿ ಹಾಲ್ ನಲ್ಲಿ ಹೋಗಿ ಮಲಗ್ತಾನೆ. ಅಷ್ಟರಲ್ಲಿ ಲ್ಯಾಂಡ್ ಲೈನ್ಗೆ ಒಂದು ಕರೆ ಬಂತು. ಮೇಡಮ್, ಸಾಮ್ರಾಟ್ ಸರ್ ಇದ್ರೆ ಫೋನ್ ಕೊಡ್ತೀರಾ ಅಂತ ಹೇಳ್ತಾರೆ. ಸಾಮ್ರಾಟ್ನ ಸರ್ ಅಂತ ಕರ್ದಿದ್ ನೋಡಿ ಕೋಪಗೊಂಡ ಶರ್ಮಿಳಾ, ಬುದ್ಧಿ ಇದೆಯಾ ನಿನ್ಗೆ? ಯಾರಿಗ್ ಮರ್ಯಾದೆ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ? ಲೋ ವೇಸ್ಟ್ ಫೆಲೋ, ತಗೋ, ನಿನ್ ಯಾವ್ದೋ ಕಾಲ್ ಬಂದಿದೆ ಅಂತ ಫೋನ್ ಇಟ್ಟು ಹೋದ್ಲು. ಇತ್ತ ಸಾಮ್ರಾಟ್ ಫೋನ್ ರಿಸೀವ್ ಮಾಡ್ತಿದ್ದ ಹಾಗೆ, ಸರ್, ಅಕ್ರಮ್ ಸರ್ ಇವತ್ತು ನಿಮ್ಮನ್ನ ಒಬ್ರು ಇಂಪಾರ್ಟೆಂಟ್ ವ್ಯಕ್ತಿನ ಪರಿಚಯ ಮಾಡಿಸ್ತಾರಂತೆ, ನೀವು ಪಿನ್ ಮಾಡಿರೋ ಅಡ್ರೆಸ್ಗೆ ಬನ್ನಿ ಸಾಕು ಅಂತ ಹೇಳಿ ಕಟ್ ಮಾಡ್ತಾನೆ. ತಕ್ಷಣ ಸಾಮ್ರಾಟ್ ಇರೋ ಕೆಲಸ ಬಿಟ್ಟು ಬೇಗನೆ ರೆಡಿಯಾಗಿ ಹೋಗ್ತಿದ್ದ ಹಾಗೆ ಅಡ್ಡ ಬರೋ ಶರ್ಮಿಳಾ, ಲೇ ನಾಯಿ, ಎಲ್ಲೋ ತಿರ್ಗೋಕ್ ಹೋಗ್ತಿದ್ಯಾ? ಯಾವನೋ ನಿನ್ಗೆ ಫೋನ್ ಮಾಡಿದ್ದು? ಇದನ್ನೇನಾದ್ರೂ ಛತ್ರ ಅನ್ಕೊಂಡಿದ್ಯಾ ಅಂತ ಬೈತಾಳೆ. ಆದ್ರೆ ಅದ್ಯಾವ್ದಕ್ಕೂ ಕೇರ್ ಮಾಡ್ದೆ, ಅತ್ತೆ ನನ್ಗೆ ಇಂಪಾರ್ಟೆಂಟ್ ಕೆಲ್ಸ ಇದೆ, ನಾನು ಆಮೇಲೆ ಬಂದ್ ಹೇಳ್ತೀನಿ ಅಂತ ಹೇಳಿ ಶರ್ಮಿಳಾ ರಿಯಾಕ್ಟ್ ಮಾಡೋ ಮುಂಚೆ ಅಲ್ಲಿಂದ ಹೋಗ್ತಾನೆ. ಇದರಿಂದ ಶರ್ಮಿಳಾ ಫುಲ್ ಕೆಂಡಾಮಂಡಲಗೊಳಗಾಗ್ತಾಳೆ. ಸಾಮ್ರಾಟ್ ಅಕ್ರಮ್ ಯಾಕೆ ಕರೆದಿರ್ಬೋದು ಅಂತ ಯೋಚನೆ ಮಾಡ್ತಾ ಅಕ್ರಮ್ ಹೇಳಿದ ನಿಗೂಢ ಪ್ಲೇಸ್ಗೆ ಹೋಗ್ತಾನೆ. ನಂತರ ತುಸು ಅಳುಕಿನಿಂದಲೇ, ನಾವು ಯಾರನ್ನ ಭೇಟಿ ಮಾಡೋಕ್ ಹೋಗ್ತಿದೀವಿ ಎಂದು ಪ್ರಶ್ನಿಸಿದಾಗ ಅಕ್ರಮ್ ನಗುತ್ತಾ, <laughs> It's a secret, ಹೋದ್ಮೇಲೆ ನಿನ್ಗೆ ಗೊತ್ತಾಗುತ್ತೆ ಎಂದು ಹೇಳಿ ಸಾಮ್ರಾಟ್ನ ಗೋಲ್ಡನ್ ಲೋಟಸ್ ಹೋಟೆಲ್ಗೆ ಕರೆದೊಯ್ತಾನೆ. ಅಕ್ರಮ್ ಗಾಡಿ ಪಾರ್ಕ್ ಮಾಡೋದ್ರೊಳಗೆ ಸೆಕ್ಯೂರಿಟಿ ಸಾಮ್ರಾಟ್ನ ಒಳಗ್ ಬಿಡದೆ ಆತ ಹಾಕಿರೋ ಕಿತ್ತೋಗಿರೋ ಚಪ್ಪಲಿ, ಹರಕಲು ಬಟ್ಟೆ ನೋಡಿ ನಿಮ್ಮಂತ ಭಿಕಾರಿಗಳು ಇಂಥ ಹೋಟೆಲ್ಗೆ ಬರಬಾರ್ದು ಎಂದು ಅವಮಾನಿಸ್ತಾನೆ. ಸಾಮ್ರಾಟ್ ಕೋಪಗೊಂಡು ಅಕ್ರಮ್ಗೆ ಕರೆ ಮಾಡ್ತಾನೆ. ಅಕ್ರಮ್ ಬಂದು ಸೆಕ್ಯೂರಿಟಿಗೆ ಗದ್ರಿ ಸಾಮ್ರಾಟ್ನನ್ನ ಒಳಗೆ ಕರ್ಕೊಂಡು ಹೋಗ್ತಾನೆ. ಹೋಟೆಲ್ ಒಳಗೆ ಅಕ್ರಮ್ ಮತ್ತು ಸಾಮ್ರಾಟ್ ಬರ್ತಾರೆ. ಬಾಲ್ರಾಜ್ ಅಕ್ರಮ್ನನ್ನ ಸ್ವಾಗತಿಸ್ತಾನೆ. ಆಗಲೇ ಸಾಮ್ರಾಟ್ಗೆ ತಿಳಿಯುವುದು ಆ ಇಂಪಾರ್ಟೆಂಟ್ ವ್ಯಕ್ತಿ ಬೇರೆ ಯಾರು ಅಲ್ಲ, ಬದಲಾಗಿ ಭೂಗತ ಲೋಕದಲ್ಲಿ ಬೇಜಾನ್ ಹೆಸರು ಮಾಡಿದ್ದ ಜೇಡ್ರಳ್ಳಿ ಬಾಲ್ರಾಜ್ ಅಂತ. ಇನ್ನು ಬಾಲ್ರಾಜ್ ಸಾಮ್ರಾಟ್ನ ಹುಟ್ ನೋಡಿ ಅಪಹಾಸ್ಯ ಮಾಡ್ತಾ ಅವಮಾನ ಮಾಡೋಕೆ ಶುರು ಮಾಡ್ತಾನೆ. ಇದರಿಂದ ಹರ್ಟ್ ಆದ ಸಾಮ್ರಾಟ್ ಎಲ್ರ ಮುಂದೆ ಬಾಲ್ರಾಜ್ಗೆ ಎದುರುತ್ರ ಕೊಡ್ತಾನೆ. ಇದರಿಂದ ಈಗೋ ಹರ್ಟ್ ಆದ ಬಾಲ್ರಾಜ್, ಏನಲೇ ನನ್ನ ಎದುರೇ ನಿಂತು ಎದುರು ಮಾತಾಡೋಷ್ಟು ದೊಡ್ಡ ಗಣಸ ನೀನು, ಬಾರೋ ತಾಕತ್ತಿದ್ರೆ ಒಂದ್ ಕೈ ನೋಡೇ ಬಿಡೋಣ, ಈಗೇನು ಹೊಡಿತೇನೋ ಬಾರೋ ಹೊಡಿಯೋ ಎಂದು ಸಾಮ್ರಾಟ್ನನ್ನ ಪುಷ್ ಮಾಡ್ತಾ ತಾಳ್ಮೆಯಿಂದಿದ್ದ ಸಾಮ್ರಾಟ್ನನ್ನ ರೊಚ್ಚಿಗೆಳಿಸ್ತಾನೆ. ಸಾಮ್ರಾಟ್ ಜೊತೆ ಫೈಟ್ಗೆ ಇಳಿತಾನೆ. ಬಾಲ್ರಾಜ್ ಸೋಲರಿಯದ ಸುಲ್ತಾನನಾಗಿರೋದಲ್ದೆ ತನ್ನ ಪವರ್ ಬಗ್ಗೆ ತುಂಬಾನೇ ಅಹಂಕಾರ ಇತ್ತು. ಬಾಲ್ರಾಜ್ ಸಾಮ್ರಾಟ್ನ ಪುಷ್ ಮಾಡಿ ಆತ ರಿಯಾಕ್ಟ್ ಮಾಡೋಕು ಮುಂಚೆ ಹೇಳ್ದೆ ಕೇಳ್ದೆ ಸಾಮ್ರಾಟ್ ಮುಖಕ್ಕೆ ಒಂದು ಪಂಚ್ ಕೊಟ್ಟೆ ಬಿಟ್ಟ. ಅಷ್ಟರಲ್ಲಿ ಸಾಮ್ರಾಟ್ ಮುಷ್ಟಿ ಮಾಡಿ ಬಾಲ್ರಾಜ್ ಗದ್ದಕ್ಕೆ ಬಲವಾಗಿ ಪಂಚ್ ಕೊಟ್ಟ. ಆ ಹೊಡೆತಕ್ಕೆ ಬಾಲ್ರಾಜ್ ಗಾಳಿಯಲ್ಲಿ ಹಾರಿ ಬಹುದೂರಕ್ಕೆ ಹೋಗಿಬಿದ್ದ. ಇದನ್ನೆಲ್ಲ ನೋಡ್ತಿದ್ದ ಅಕ್ರಮ್ಗೆ ಒಂದು ಸಲ ಜೀವ ಬಾಯಿಗೆ ಬಂದ ಹಾಗಾಯ್ತು. ಅಷ್ಟರಲ್ಲಿ ಸೋತು ಸುಣ್ಣವಾಗಿದ್ದ ಬಾಲ್ರಾಜ್ ಕೋಪದಿ ಸಾಮ್ರಾಟನ್ನ ಕೊಂದು ಬಿಡಬೇಕೆಂದು ಅಲ್ಲೇ ಬಿದ್ದಿದ್ದ ರಾಡ್ ತೆಗೆದು ಇನ್ನೇನ್ ಸಾಮ್ರಾಟ್ ಮೇಲೆ ದಾಳಿ ಮಾಡಬೇಕು. ಅಷ್ಟರಲ್ಲಿ ಅಲ್ಲೊಂದು ವಿಚಿತ್ರ ನಡೀತು. ಸಾಮ್ರಾಟ್ನ ಮುಗಿಸ್ಬೇಕಂತ ಬಂದ ಬಾಲ್ರಾಜ್ ತನ್ನ ಕೈಲಿದ್ದ ರಾಡ್ ಅನ್ನ ಕೆಳಗ್ ಬೀಳಿಸಿ ಮಂಡಿಯೂರಿ ಕೂತು ಸಾಮ್ರಾಟ್ಗೆ ಶರಣಾದ. ನಂತರ ಬಾಲ್ರಾಜ್ ಸಾಮ್ರಾಟ್ಗೆ ರೆಸ್ಪೆಕ್ಟ್ ಕೊಡೋಕೆ ಶುರು ಮಾಡ್ತಾನೆ. ಆಗ ಅಲ್ಲಿದ್ದವರೆಲ್ಲ ಯಾಕೆ ಬಾಲ್ರಾಜ್ ಸರ್ ಈ ಭಿಕಾರಿಗೆ ಕೈ ಮುಗಿತಿದ್ದಾರೆ ಅಂತ ತಿಳಿಯದೆ ಶಾಕ್ ಆದ್ರು. ಸ್ವಲ್ಪ ಸಮಯದ ನಂತರ ಸಾಮ್ರಾಟ್ ಮನೆಗೆ ಹೋಗ್ತಾನೆ. ಆದ್ರೆ ಬೆಳಗ್ಗೆಯಿಂದ ಮನೇಲಿ ಇಲ್ಲದಕ್ಕೆ ಕೋಪಗೊಂಡ ಅತ್ತೆ ಶರ್ಮಿಳಾ, ಲೇ ತಿರ್ಬೋಕಿ, ಎಲ್ಲ ಅಲಿಯೋಕ್ ಹೋಗಿದ್ದೆ, ಇದೇನಾದ್ರೂ ಲಾಡ್ಜ್ ಅನ್ಕೊಂಡಿದೀಯೇನೋ? ನಿನ್ ಇಷ್ಟ ಬಂದಾಗ ಬರೋಕೆ, ನಿನ್ ಇಷ್ಟ ಬಂದಾಗ ಹೋಗೋಕೆ, ಹೆಂಡತಿ ದುಡಿಮೇಲೆ ಬದುಕ್ತಿದ್ಯಲ್ಲ, ನಿಂದು ಒಂದು ಜನ್ಮನ ಅಂತ ತೀರಾ ಕೆಟ್ಟದಾಗಿ ಬೈತಾಳೆ. ಆಗ ಸಾಮ್ರಾಟ್ ಕೆಲ್ಸ ಹುಡ್ಕೋಕೆ ಹೋಗಿದ್ದೆ ಅಂತ ಹೇಳ್ತಿದ್ದ ಹಾಗೆ, ಲೇ ಬೇವರ್ಸಿ, ನೀನು ಹುಟ್ ನೋಡ್ಕೊಂಡಿದೀಯೇನೋ, ಒಳ್ಳೆ ತಿರ್ಪೆ ಎತ್ತೋ ತರ ಇರೋ ನಿನ್ಗೆ ಏನ್ ಕಲೆಕ್ಟರ್ ಜಾಬ ಕೊಡ್ತಾರೆ? ಬಚ್ಚಲು ಬಾಚೋದು ಇಲ್ಲ ಟಾಯ್ಲೆಟ್ ತೊಳೆಯೋದು ಕೊಡ್ತಾರೆ, ಅದ್ ಇಲ್ಲೇ ಮಾಡ್ತಿದ್ಯಲ್ಲ, ಹೊರಗೆ ಹೋಗಿ ನಮ್ಮ ಮರ್ಯಾದೆ ತೆಗಿಯೋಕ, ಮುಚ್ಕೊಂಡು ಇಲ್ಲೇ ಮನೆ ಚಾಕ್ರಿ ಮಾಡ್ಕೊಂಡು ಬಿದ್ದಿರು ಮೊಟ್ಟಾಳಂತಂದು ಅಂತ ಲಘುವಾಗಿ ಕಾಣ್ತಾಳೆ. ನಂತರ ಸಾಮ್ರಾಟ್ ಜನ ಹಣಕ್ಕೆ, ಬಟ್ಟೆಗೆ, ಲುಕ್ಕಿಗೆ ಮರ್ಯಾದೆ ಹೆಚ್ಚು ಕೊಡೋದಂತ ಅರ್ಥ ಮಾಡ್ಕೊಂಡು ಬ್ಯಾಂಕ್ಗೆ ಹೋಗಿ ತನ್ನ ಬಳಿ ಇದ್ದ ಚೆಕ್ ಅನ್ನ ಅಕೌಂಟ್ಗೆ ಹಾಕಿ ಹಣ ತೆಗೆಯಲು ಪ್ರಯತ್ನಿಸ್ತಾನೆ. ಬ್ಯಾಂಕ್ ನೌಕರ ಪ್ರಣವ್ ಅವನನ್ನ ಅವಮಾನಿಸಿ, ಲೇ ಡೆಲಿವರಿ ಕೆಲಸ ಮಾಡೋ ಬೀದಿ ನಾಯಿ ನೀನು, ನಿನ್ನ ಹತ್ರ ಚೆಕ್ ಬೇರೆ ಇರುತ್ತಾ? ಇದ್ರೆ ನೂರೋ ಇನ್ನೂರೋ ಇರುತ್ತೆ, ಅದನ್ನೆಲ್ಲ ಅಕೌಂಟ್ಗೆ ಹಾಕ್ತಾ ಟೈಮ್ ನ ವೇಸ್ಟ್ ಮಾಡೋಕ್ಕಾಗಲ್ಲ, ಹೋಗ ಆಚೆ ಭಿಕಾರಿ ಎಂದು ಹೇಳಿದಾಗ ಸಾಮ್ರಾಟ್ ಮ್ಯಾನೇಜರ್ನ ಭೇಟಿ ಮಾಡ್ಬೇಕಂತ ಹೇಳ್ತಾನೆ. ಆಗ ಕೋಪಗೊಂಡ ಪ್ರಣವ್ ಚೆಕ್ ನಲ್ಲಿ ಅಮೌಂಟ್ ಎಷ್ಟಿದೆ ಅಂತ ನೋಡದೆ ಚೆಕ್ ನ ಹರಿದು ಬಿಸಾಕ್ತಾನೆ. ಸಾಮ್ರಾಟ್ ಕೋಪಗೊಂಡು ಪ್ರಣವ್ನೊಂದಿಗೆ ಜಗಳಕ್ಕೆ ಇಳಿತಾನೆ. ಆಗ ಬ್ಯಾಂಕ್ ಮ್ಯಾನೇಜರ್ ಡಿ ಕೆ ಬಂದು ಅಲ್ಲಾಗ್ತಿದ್ದ ಗಲಾಟೆನ ತಡಿಬೇಕು. ಅಷ್ಟರಲ್ಲಿ ಬಾಲರಾಜ್ ಬ್ಯಾಂಕ್ಗೆ ಬರ್ತಾನೆ. ಗಜಿಬಿಜಿ ಎನ್ನುತ್ತಿದ್ದ ಬ್ಯಾಂಕ್ ಒಮ್ಮೆಲೆ ನಿಶಬ್ದವಾಗುತ್ತದೆ. ನಂತರ ಬಾಲರಾಜ್ ಸಾಮ್ರಾಟ್ನನ್ನ ಮ್ಯಾನೇಜರ್ ಡಿ ಕೆಯ ಕೊಠಡಿಗೆ ಕರ್ಕೊಂಡು ಹೋಗ್ತಾನೆ. ಅದನ್ನ ಕಂಡು ಪ್ರಣವ್ ಆಶ್ಚರ್ಯಕ್ಕೊಳಗಾಗ್ತಾನೆ. ಮತ್ತೆ ಒಳಗೆ ನಡಿಬೋದು ಅನ್ನೋ ಕ್ಯೂರಿಯಾಸಿಟಿಲಿ ಅವರ ಹಿಂದೆನೆ ಹೋಗ್ತಾನೆ. ಸಾಮ್ರಾಟ್ ವಾಕಿಂಗ್ ಸ್ಟೈಲ್ ನೋಡಿ ಎಲ್ಲೋ ನೋಡ್ದ ಹಾಗಿದೆ ಅನ್ಸೋಕೆ ಶುರುವಾಗುತ್ತೆ. ಆಗ ಬಾಲರಾಜ್, ಇವ್ರು ಯಾರು ಅಂತ ಗುರ್ಸಿಗ್ಲಿಲ್ವಾ ಡಿ ಕೆ ಎಂದು ಹೇಳುತ್ತಿದ್ದಂತೆ ಡಿ ಕೆ ಸಾಮ್ರಾಟ್ನ ಮೇಲಿಂದ ಕೆಳಗೆ ಸ್ಕ್ಯಾನ್ ಮಾಡ್ತಾನೆ. ಆಗ ಆತನ ಬೆರಳಿನಲ್ಲಿರುವ ಹಳೆಯ ಹಸಿರು ಬಣ್ಣದ ರಿಂಗ್ ನೋಡಿ ಆಶ್ಚರ್ಯದಿ ಕೈಕಾಲು ನಡುಗುತ್ತಾ ಮಂಡಿಯೂರಿ ಕೂರ್ತಾನೆ. ಒಬ್ಬ ಭಿಕಾರಿಗೆ ರೆಸ್ಪೆಕ್ಟ್ ಕೊಟ್ಟ ರೀತಿ ನೋಡ್ತಿದ್ದ ಪ್ರಣವ್ನ ಕೈಕಾಲುಗಳೇ ಅಲ್ಲಾಡಲು ಶುರುವಾಗುತ್ತೆ. ನಂತರ ಬಾಲರಾಜ್ ಮತ್ತು ಡಿ ಕೆ ಪ್ರಣವ್ನ ವರ್ತನೆಯ ಬಗ್ಗೆ ಸಿಟ್ಟಾಗಿ ಆತನನ್ನ ಕ್ಯಾಬಿನ್ಗೆ ಕರೆಸಿ ಕಪಾಳಕ್ಕೆ ಎರಡು ಬಿಗಿದು, you useless fellow, ನೀನ್ ಯಾರ ಮೇಲೆ ಕೈ ಮಾಡಿದೀಯ ಗೊತ್ತಾ? ಈಗ್ಲೇ ಈಗಿಂದೀಗ್ಲೇ ಸಾಮ್ರಾಟ್ ಸರ್ ಕಾಲಿಗೆ ಬಿದ್ದು ಕ್ಷಮೆ ಕೇಳು ಎಂದು ಹೇಳ್ತಾನೆ. ಆಗ ಪ್ರಣವ್ ಬೇರೆ ದಾರಿ ಇಲ್ಲದೆ ಸಾಮ್ರಾಟ್ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ತಾನೆ. ಪ್ರಣವ್ಗೆ ತೀರಾ ಅವಮಾನ ಆಗುತ್ತೆ. ನಂತರ ಹರಿದು ಹಾಕಿದ ಚೆಕ್ ನ ಅಂಟಿಸ್ಕೊಡುವಂತೆ ಹೇಳ್ತಾರೆ. ಪ್ರಣವ್ ಬೇರೆ ದಾರಿ ಇಲ್ಲದೆ ಚೆಕ್ ಅಂಟಿಸಿ ಅದರಲ್ಲಿದ್ದ ಐವತ್ತು ಕೋಟಿ ಇರೋದ್ ನೋಡಿ ಅದು ಅಕ್ರಮ್ ಚೆಕ್ ಎಂದು ತಿಳಿದು ಶಾಕ್ ಆಗ್ತಾನೆ. ಆದ್ರೆ ಡಿ ಕೆ ಮತ್ತೆ ಡಾನ್ ಬಾಲರಾಜ್ ಇಬ್ರು ಸಾಮ್ರಾಟ್ಗೆ ಇಷ್ಟೊಂದು ಮರ್ಯಾದೆ ಕೊಡ್ತಿರೋದು ನೋಡಿ ಆಶ್ಚರ್ಯ ಆಗುತ್ತೆ. ನಂತರ ಬಾಲರಾಜ್ ಒಂದು ಪ್ಲಾಟಿನಂ ಕಾರ್ಡ್ ನೀಡಿ, ಇದರಲ್ಲಿ ನಿನಗೆ ಅವಶ್ಯಕತೆ ಬಂದಾಗ ದುಡ್ಡು ಡ್ರಾ ಮಾಡ್ಬೋದು ತಗೋ ಅಂತ ಹೇಳಿ ಕಾರ್ಡ್ ನೀಡ್ತಾನೆ. ಸಾಮ್ರಾಟ್ನ ಆಟಿಟ್ಯೂಡ್ ನೋಡಿ ಬಾಲರಾಜ್ಗೆ ಸಂಜಯ್ ನೆನಪಾಯ್ತು. ಒಂದು ನಿಮಿಷಕ್ಕೆ ಸಂಜಯ್ ಖುದ್ದು ಅವರ ಮುಂದಿರೋ ಹಾಗೆ ಅವ್ರಿಗನಿಸ್ತು.
ಅದೇ ಆಟಿಟ್ಯೂಡ್, ಅದೇ ಬಿಹೇವಿಯರ್. ನೀನು ನಿನ್ನ ತಂದೆಯ ಜೆರಾಕ್ಸ್ ಟೈಗರ್.
ಅವರು ಸಿಂಹವಾಗಿದ್ರೆ ನಾನು ಅದಕ್ಕಿಂತಲೂ ಮೇಲು. ನೀವು ನನ್ನನ್ನ ಟೈಗರ್ ಅಂತ ಒಪ್ಕೊಂಡ್ರೆ ಮಿಷನ್ ಸ್ಟಾರ್ಟ್ ಮಾಡೋಣವಾ?
ಖಂಡಿತ. ನಿನ್ನ ತಂದೆಯ ಕೊಲೆಗಾರರ ಬಳಿ ತಲುಪಬೇಕಾದ್ರೆ ನೀನಿವತ್ತು ಒಂದು ಆಕ್ಷನ್ಗೆ ಹೋಗ್ಬೇಕು. ಅಲ್ಲೇನ್ ಮಾಡ್ಬೇಕು ಅನ್ನೋದು ನಿಂಗೆ ಹೋಗುವಾಗ ಡೀಟೇಲ್ಸ್ ಸಿಗುತ್ತೆ. All the best tiger.
ಒಂದು ಕೋಟಿ, ಮೂರ್ ಕೋಟಿ,
ಎರಡು ಕೋಟಿ, ನಾಲ್ಕು ಕೋಟಿ.
ಹತ್ತು ಕೋಟಿ.
ಅಯ್ಯೋ ನಯನಾ ಮೇಡಮ್, ನೀವಂತೂ ಅರ್ಧ ಸಿಟಿನೇ ಬೈ ಮಾಡಿದೀರಾ. ಸಣ್ಣ ಪುಟ್ಟ ವಸ್ತುಗಳನ್ನ ನಮಗೂ ಬಿಟ್ಕೊಡಿ
ಅಂತ ಆ ವ್ಯಕ್ತಿ ಹೇಳ್ತಾ ಇದ್ದ ಹಾಗೆ ಅಲ್ಲಿಗೆ ಬಂದಿದ್ದ ಮಾಫಿಯಾ ಲೇಡಿ ಅಂತಾನೆ ಫೇಮಸ್ ಆಗಿದ್ದ ನಯನಾಗೆ ಮುಖದಲ್ಲಿ ಸಣ್ಣ ನಗು ಮೂಡಿ ಮರೆಯಾಯ್ತು. ದೊಡ್ಡ ಲೆವೆಲ್ ಅಲ್ಲಿ ಕಾಂಟ್ಯಾಕ್ಟ್ ಇದ್ದ ಅವಳನ್ನ ಎದುರು ಹಾಕೊಳ್ಳೋಷ್ಟು ಧೈರ್ಯ ಆ ಸಿಟಿಯಲ್ಲಿ ಯಾರಿಗೂ ಇರ್ಲಿಲ್ಲ.
ಐವತ್ತು ಕೋಟಿ.
ಅಯ್ಯೋ, ಸೀದಾ ಐವತ್ತು ಕೋಟಿ! ಇವನ್ಯಾರು? ಅಯ್ಯೋ, ಇವನು ಡೆಲಿವರಿ ಬಾಯ್ ಸಾಮ್ರಾಟ್. ಇವನ್ ಹತ್ರ ಎಲ್ಲಿದೆ ಐವತ್ತು ಕೋಟಿ? ನೋಡಿ, ಯಾರು ಇವನನ್ನ ಗುರ್ತು ಹಿಡಿಬಾರ್ದು ಅಂತ ಕೋಟು ಸೂಟು ಪ್ಯಾಂಟ್ ಹಾಕೊಂಡು ರೆಡಿಯಾಗಿ ಬಂದಿದ್ದಾನೆ.
ಹಾ, ಎರಡು ದಿನದ ಹಿಂದೆ ಇವ್ ನನ್ನ ಆಫೀಸ್ಗೆ ಲಂಚ್ ಡೆಲಿವರಿ ಮಾಡಕ್ ಬಂದಿದ್ದ.
ಬೀದಿ ಬಿಕಾರಿ ಎಲ್ಲ ಈ ಆಕ್ಷನ್ಗೆ ಹೇಗ್ ಬಂದ? ನಮ್ಗೆ ಮರ್ಯಾದೆನೇ ಇಲ್ವಾ ಇಲ್ಲಿ?
ಅತ್ತ ಸಾಮ್ರಾಟ್ ಸುಮ್ಮನೆ ಕೂತ್ಕೊಂಡು ಇವರೆಲ್ಲರ ಮಾತನ್ನ ಕೇಳ್ತಿದ್ದ. ಅದೇ ಸಮಯಕ್ಕೆ ಒಬ್ಬ ಜೋರಾಗಿ ಹೇಳ್ದ,
ಇಲ್ ಕೇಳಿ ಅನೌನ್ಸರ್ ಅಣ್ಣ, ಇವನ್ ಹತ್ರ ಐವತ್ ಕೋಟಿ ಬಿಡಿ, ಐವತ್ ರೂಪಾಯಿ ಕೂಡ ಇರ್ಲಿಕ್ಕಿಲ್ಲ. ನೀವು ಈ ಆಕ್ಷನ್ ನಿಲ್ಸಿ, ನಯನ ಮೇಡಮ್ಗೆ ಈ ಫಾರಿನ್ ಇಂಪಾರ್ಟೆಂಟ್ ಡೈಮಂಡ್ ನಾ ಕೊಟ್ಬಿಡಿ. ಇಲ್ಲ ಇಲ್ಲ ಅಣ್ಣ, ನಿಲ್ಲು. ಒಂದ್ ವೇಳೆ ಈ ಬಿಕಾರಿ ಹತ್ರ ಐವತ್ ಕೋಟಿ ಇಲ್ಲ ಅಂದ್ರೆ ನಾನು ನಯನ ಮೇಡಮ್ನ ದುಡ್ಡಿಗಿಂತ ಹೆಚ್ಚು ದುಡ್ಡು ಹಾಕ್ತೀನಿ. ಈ ಡೈಮಂಡ್ಗೆ ನಾನು ಹನ್ನೊಂದು ಕೋಟಿ ಕೊಡೋಕೆ ತಯಾರಿದ್ದೀನಿ.
ಆ ವ್ಯಕ್ತಿ ಹನ್ನೊಂದು ಕೋಟಿ ಹೇಳಿದ ಕೂಡ್ಲೆ ಸಾಮ್ರಾಟ್ ಮತ್ತೆ ಹೇಳ್ದ,
ಎಪ್ಪತ್ತು ಕೋಟಿ.
ಏಯ್ ನಾಲಾಯಕ್ ಡೆಲಿವರಿ ಬಾಯ್, ನಿಂಗೇನ್ ಹುಚ್ಚಿಡ್ದಿದ್ಯಾ? ಎಲ್ಲಿಂದ ತರ್ತೀಯ ಎಪ್ಪತ್ ಕೋಟಿ? ಇದು ಆಕ್ಷನ್, ಮಕ್ಕಳಾಟಿಕೆ ಅಲ್ಲ. ಇಲ್ಲಿ ಹೇಳಿರೋ ದುಡ್ಡನ್ನ ಕೊಡ್ಲೇಬೇಕು
ಅಂತ ಹೇಳ್ತಾ ಆ ವ್ಯಕ್ತಿ ಸಾಮ್ರಾಟ್ನ ತಳ್ಬಿಟ್ಟ. ಆದ್ರೆ ಸಾಮ್ರಾಟ್ ಧೈರ್ಯದಲ್ಲಿ ಅಲ್ಲೇ ನಿಂತಾಗ ಅವನಿಗೆ ಏನೂ ಆಗ್ಲಿಲ್ಲ. ಆದ್ರೆ ಆ ವ್ಯಕ್ತಿ ನಿಂತಲ್ಲಿಂದ ಎರಡು ಹೆಜ್ಜೆ ಹಿಂದೆ ಹೋಗ್ಬಿಟ್ಟ. ನಂತರ ಸಾಮ್ರಾಟ್ ತನ್ನ ಜೇಬಿನಿಂದ ಒಂದು ಚೆಕ್ ಬುಕ್ ತೆಗೆದು ಅದರಲ್ಲಿ ಇಪ್ಪತ್ತು ಕೋಟಿ ಅಮೌಂಟ್ ಬರೆದು ಸೈನ್ ಮಾಡೋಕೆ ಹೊರಟ. ಅವನು ಚೆಕ್ ಬರೀತಿರೋದನ್ನ ಅಲ್ಲಿದ್ದ ಎಲ್ರು ನೋಡಿ ಬೆಚ್ಚಿ ಬಿದ್ದಿದ್ರು.
ನಂಗನ್ಸುತ್ತೆ ಈ ಡೆಲಿವರಿ ಬಾಯ್ ಜೈಲಿಗೆ ಹೋಗೋಕೆ ರೆಡಿ ಆಗಿದ್ದಾನೆ. ನೋಡು ಹೇಗ್ ಗತ್ತಲ್ಲಿ ಚೆಕ್ನಲ್ಲಿ ಎಪ್ಪತ್ತು ಕೋಟಿ ಬರೀತಿದ್ದಾನೆ. ಆಕ್ಷನ್ನ ಮ್ಯಾನೇಜರ್ ಸರ್, ನೀವು ಇವನ್ ಬ್ಯಾಂಕ್ನ ಚೆಕ್ ಮಾಡಿ.
ಸಾಮ್ರಾಟ್ ಚೆಕ್ ಬರೆದು ಅಲ್ಲಿದ್ದ ಆಕ್ಷನ್ ನ ಬ್ಯಾಂಕ್ ಮ್ಯಾನೇಜರ್ಗೆ ಕೊಟ್ಟ. ಒಂದು ಮೂರ್ ಕೋಟಿ ಬೆಲೆ ಬಾಳೋ ವಸ್ತುವಿಗೆ ಸಾಮ್ರಾಟ್ನಂತ ಡೆಲಿವರಿ ಬಾಯ್ ಇಪ್ಪತ್ತು ಕೋಟಿ ಯಾಕೆ ಕೊಡ್ತಿದ್ದಾನೆ ಅಂತ ಒಂದು ಕ್ಷಣಕ್ಕೆ ಬ್ಯಾಂಕ್ ಮ್ಯಾನೇಜರ್ಗೆ ಕೂಡ ನಂಬಿಕೆ ಬರ್ಲಿಲ್ಲ. ನಿಜವಾಗ್ಲೂ ಇವನ ಅಕೌಂಟ್ ನಲ್ಲಿ ಅಷ್ಟೊಂದು ದುಡ್ಡಿದ್ಯಾ ಇಲ್ವಾ ಅಂತ ಮ್ಯಾನೇಜರ್ ಸ್ವಲ್ಪ ಹೊತ್ತು ಆ ಚೆಕ್ ನ ಕಂಪ್ಲೀಟ್ ಚೆಕ್ ಮಾಡಿದ್ರು. ನಂತರ ಆನ್ಲೈನ್ ನಲ್ಲಿ ಅಕೌಂಟ್ ನಲ್ಲಿದ್ದ ದುಡ್ಡನ್ನು ನೋಡಿ ಅವರು ಬೆಚ್ಚಿ ಬಿದ್ರು.
ಎಂಟು ನೂರು ಕೋಟಿ?
ಇದಾದ ಮೇಲೆ ಮ್ಯಾನೇಜರ್ ಮೈಕ್ ಹತ್ರ ಬಂದು ನಿಂತು ಅನೌನ್ಸ್ ಮಾಡೋಕೆ ಶುರು ಮಾಡ್ದ.
ಈ ಆಕ್ಷನ್ ಇಲ್ಲಿಗೆ ಮುಗೀತು. ಈ ಬೆಲೆ ಬಾಳೋ ಡೈಮಂಡ್ ಎಪ್ಪತ್ತು ಕೋಟಿಗೆ ಸಾಮ್ರಾಟ್ ಅವರಿಗೆ ಕೊಡಲಾಗುತ್ತಿದೆ.
ಅಂತ ಮ್ಯಾನೇಜರ್ ಅನೌನ್ಸ್ ಮಾಡಿದ್ದನ್ನ ಕೇಳಿ ಅಲ್ಲಿ ನೆರೆದಿದ್ದ ಎಲ್ರು ಬೆಚ್ಚಿ ಬಿದ್ರು. ಅದೇ ಸಮಯಕ್ಕೆ ಅಲ್ಲೇ ಹಿಂದೆ ಕೂತಿದ್ದ ಒಂದು ಬ್ಯೂಟಿಫುಲ್ ಹುಡುಗಿ ಹತ್ತು ಕೋಟಿ ಹರಾಜ್ ಕೂಗಿದ ಮಿಸ್ ನಯನಾಗೆ ಒಂದು ಕಾಲ್ ಬರುತ್ತೆ.
ಆ ಇಂಪೋರ್ಟೆಡ್ ಡೈಮಂಡ್ ನಿಮಗ್ ಸಿಕ್ತಾ?
ಯಾರೋ ಸಾಮ್ರಾಟ್ ಅಂತೆ, ಡೆಲಿವರಿ ಬಾಯ್. ಅವನು ಎಪ್ಪತ್ ಕೋಟಿ ಹರಾಜ್ ಕೂಗಿದಾನೆ. ಇವಾಗ ಡೆಲಿವರಿ ಬಾಯ್ ಹತ್ರ ಕೂಡ ಒಂದ್ ಐದ್ ಕೋಟಿ ಬೆಲೆ ಬಾಳೋ ವಸ್ತುವಿಗೆ ಎಪ್ಪತ್ ಕೋಟಿ ದುಡ್ಡು ಕೊಟ್ಟು ಖರೀದಿ ಮಾಡೋಷ್ಟು ದುಡ್ಡು ಬಂದಿದೆ. ಒಮ್ಮೆ ಇಲ್ಲಿಂದ ಹೊರಗ್ ಬರ್ಲಿ, ನಾನ್ ಯಾರು ಅಂತ ತೋರಿಸ್ತೀನಿ. ಇವನನ್ನ ಸುಮ್ನೆ ಬಿಡಲ್ಲ.
ನಯನ ಮೇಡಮ್, ಇಷ್ಟೆಲ್ಲ ಯೋಚನೆ ಮಾಡೋ ಮೊದಲು ಸಾಮ್ರಾಟ್ನ ಬೆರಳುಗಳನ್ನ ನೋಡಿ.
ಇದಾದ್ಮೇಲೆ ನಯನ ತಲೆ ಎತ್ತಿ ನೋಡಿದಾಗ ಅವಳ ಕಣ್ಣು ಸಾಮ್ರಾಟ್ನ ಬಲಗೈಲಿದ್ದ ಉಂಗುರದ ಮೇಲ್ ಬಿತ್ತು. ಅದನ್ನ ನೋಡಿ ಅವಳು ಬೆಚ್ಚಿ ಬಿದ್ಲು. ಶಾಕ್ ನಲ್ಲಿ ಅವಳು ಹೇಳಿದ್ಲು, ಇನ್ನೊಂದ್ ಕಡೆ ಸ್ವಿಮ್ಮಿಂಗ್ ಪೂಲ್ ನಲ್ಲಿ ಸ್ವಿಮ್ಮಿಂಗ್ ಮಾಡ್ತಿದ್ದ ರಹಸ್ಯ ವ್ಯಕ್ತಿಯ ಬಳಿ ಗಾಬರಿಯಲ್ಲಿ ಓಡ್ ಬಂದ ಆತನ ಸೆಕ್ರೆಟರಿ.
ಟೈಗರ್.
ಬಾಸ್ ಬಾಸ್ ಒಂದು ಇನ್ಫಾರ್ಮೇಶನ್ ಇದೆ. ಹದಿನೆಂಟು ವರ್ಷಗಳಿಂದ ಬ್ಲಾಕ್ ಆಗಿದ್ದ ಒಂದು ಸೀಕ್ರೆಟ್ ಅಕೌಂಟ್ ಆಕ್ಟಿವ್ ಆಗಿದೆ. ಆ ಅಕೌಂಟ್ ಆಕ್ಟಿವ್ ಆಗ್ತಿದ್ದಾಗೆ ಇಡೀ ಅಂಡರ್ ವರ್ಲ್ಡ್ ಶೇಕ್ ಆಗಿದೆ. ನಮ್ಮ ಎನಿಮೀಸ್ ನಮ್ಮ ಕಂಪ್ನಿಲಿ ಇನ್ವೆಸ್ಟ್ ಮಾಡಿದ್ದ ಶೇರ್ ಹೋಲ್ಡರ್ಸ್ ಎಲ್ಲ ಶೇರ್ಸ್ ನ ವಾಪಸ್ ತೆಗೆದು ಆ ಕಂಪ್ನಿ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ. ಈಗ ಬಂದಿರೋ ಇನ್ಫಾರ್ಮೇಶನ್ ಪ್ರಕಾರ ಹದಿನೆಂಟು ವರ್ಷಗಳ ಹಿಂದೆ ಭೂಗತ ಆಗಿದ್ದ ಆ ವ್ಯಕ್ತಿ ಮತ್ತೆ ಬಂದಿದ್ದಾನೆ ಎಂದು ಹೇಳ್ತಿದ್ದಂತೆ ಸ್ವಿಮ್ಮಿಂಗ್ ಪೂಲ್ ನಲ್ಲಿದ್ದ ರಹಸ್ಯ ವ್ಯಕ್ತಿಯ ಎದೆಗೆ ಸುನಾಮಿ ಬಂದು ಅಪ್ಪಳಿಸದ ಹಾಗಾಗುತ್ತೆ. ಅಷ್ಟಕ್ಕೂ ಯಾರ ಬಗ್ಗೆ ಕೇಳ್ತಿದ್ದ ಹಾಗೆ ಆ ರಹಸ್ಯ ವ್ಯಕ್ತಿ ಗಾಬರಿಗೊಳಗಾದ. ಅವರು ಮಾತಾಡ್ತಿದ್ದದ್ದು ಸಾಮ್ರಾಟ್ ಬಗ್ಗೆನಾ? ಬೆಂಗಳೂರು ಅಂಡರ್ ವರ್ಲ್ಡ್ ನ ಗಡಗಡ ಅಂತ ಅಳ್ಳಾಡಿಸ್ತಿದ್ದ ಬಾಲರಾಜ್ ಅಂತ ದೊಡ್ಡ ಡಾನ್ ಸಾಮ್ರಾಟ್ ಅಂತ ಭಿಕಾರಿ ಕಂಡು ಮಂಡಿಯೂರಿ ಕೂತಿದ್ಯಾಕೆ? ಸಾಮ್ರಾಟ್ ಕೆಲ್ಸ ಕೇಳ್ಕೊಂಡು ಹೋದಾಗ ತೀರಾ ನೀಚವಾಗಿ ಕಂಡ ಜೆನ್ನಿ ಸಾಮ್ರಾಟ್ ಯಾರಿಗೋ ಫೋನ್ ಮಾಡಿ ಕೊಡ್ತಿದ್ದ ಹಾಗೆ ಆಕೆ ತನ್ನ ಒಪಿನಿಯನ್ ಯಾಕೆ ಚೇಂಜ್ ಮಾಡ್ಕೊಂಡ್ಲು? ಅಷ್ಟಕ್ಕೂ ಆ ವ್ಯಕ್ತಿ ಯಾರಾಗಿದ್ದ?
ಬ್ಯಾಂಕ್ನಲ್ಲಿ ಸಾಮ್ರಾಟ್ ಬಳಿ ಐವತ್ತು ಕೋಟಿ ಚೆಕ್ ಹೇಗ್ ಬಂತು? ಸಾನ್ಯಾ ರೂಮಲ್ಲಿ ನಡೆದ ವಿಚಿತ್ರ ಘಟನೆಯಾದ್ರೂ ಏನು? ಸಾನ್ಯಾ ಬೆಡ್ರೂಮ್ಗೆ ಸಾಮ್ರಾಟ್ನನ್ನ ಮಲಗಿಸಿ ಆಕೆಯ ಕ್ಯಾರೆಕ್ಟರ್ ಅಸೋಸಿಯೇಷನ್ ಮಾಡಿದ ವ್ಯಕ್ತಿ ಯಾರು? ಅಷ್ಟಕ್ಕೂ ಟೈಗರ್ ಬಂದಿದ್ದಾನೆ ಅಂತ ಆ ನಿಗೂಢ ವ್ಯಕ್ತಿಗೆ ಹೇಳ್ತಿದ್ದಾನೆ ಅಂದ್ರೆ ಸಾಮ್ರಾಟೇ ಅಸಲಿಗೆ ನಿಜವಾದ ಟೈಗರ್. ಈಗ ನೀವು ಪಾಕೆಟ್ ಎಫ್ ಎಂ ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.